ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಟ್ಟೆಹಕ್ಕಲು, ತೀರ್ಥಹಳ್ಳಿ. ತಾಲೂಕು ಮಟ್ಟದ ಮಕ್ಕಳ ಸಾಹಿತ್ಯ ಸಮ್ಮೇಳನ 2025. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ದಿನಾಂಕ 11-1-2025ರ ಶನಿವಾರ ಬೆಳಿಗ್ಗೆ ಸರಿಯಾಗಿ 10 ಗಂಟೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಮಕ್ಕಳ ಸಾಹಿತ್ಯ ಸಮ್ಮೇಳನದಲ್ಲಿ ನಮ್ಮ ಮಲೆನಾಡ ಸೊಗಡು ಅಂಟಿಕೆ ಪಿಂಟಿಕೆ. ನಮ್ಮ ತೀರ್ಥಹಳ್ಳಿ ತಾಲೂಕಿನ ಎಲ್ಲ ಶಾಲೆಯ ಮುದ್ದಾದ ಮಕ್ಕಳು ವಿವಿಧ ವೇಷಭೂಷಣಗಳಲ್ಲಿ ಕಂಗೊಳಿಸುತ್ತಿದ್ದಾರೆ. ಬನ್ನಿ ಹೋಗೆಲ್ಲ ನೋಡ್ಕೊ ಬರೋಣ.
ಹಾಯ್ ಹುಲಿಗಳೇ, ಹಾಯ್ ಅನ್ರ. ಅಯ್ಯೋ ಶೀತ ನೋಡು.
ಆತ್ಮಿಕ ಎಲ್ಲಿದ್ದಾನೆ?
ಆತ್ಮಿಕ, ಆತ್ಮಿಕ.
ಹಾಯ್ ಮಾಡ.
ಅಯ್ಯೋ ನಿನ್ನ ಹಾಯ್ ಮಾಡ ಅಂದ್ರೆ ಕೂಗುಡ್ತದೆ.
ಒಂಚೂರು ಇದ್ದಾರಾ?
ಬಾಯ್.
ಒಂಚೂರು ಸೀರೆ ಉಡ್ಬೇಕಂತಲ್ಲ ಎಲ್ಲ
ಅಯ್ಯಯ್ಯೋ, ಕಾನೂರು ಹೆಗ್ಗಡೆ ಮೀಸೆನೆ ಬಿದ್ದೋತಲ್ಲ ಒಂದು. ನೋಡ್ಬೇಕು.
ಏ ಮಾಡ್ರ ಡ್ಯಾನ್ಸು.
ಎಲ್ಲರೂ ಚಪ್ಪಾಳೆ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಅಂತ ಕೇಳ್ಕೊಳ್ತೇನೆ. ನಿಮಗೂ ಕೂಡ ಈ ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಮತ್ತು ಮಕ್ಕಳು ಇವರಿಗೆ ಎಲ್ಲ ಈ ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಅಧ್ಯಕ್ಷರು ಮತ್ತು ಸದಸ್ಯರು ಶ್ರೀ ಸಿದ್ದಿ.
ಗಡಿನಾಡಿನಾಚೆ ತೋರೇವು, ಒಮ್ಮಿರಲು ಪ್ರೀತಿ ಅಲ್ಲಿ ಅದು ಭೀತಿ, ನಾಡೊಲವೇ ನೀತಿ ಹಿಡಿ ನೆನಪ. ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲಾರು ಒಂದು ಗೂಡೇವು. ನಮ್ಮೆದೆಯ ಮಿಡಿಯುವಿ ಮಾತಿನಲ್ಲಿ ಮಾತೆಯನ್ನು ಪೂಜೆ ಮಾಡೇವು. ನಮ್ಮವರು ಗಳಿಸಿದ ಹೆಸರುಳಿಸಲು ಹಚ್ಚೇವು ಕನ್ನಡದ ದೀಪ.
ಶ್ರೀನಿವಾಸ್ ಸರ್ ಅವರು ಅವೆಲ್ಲ ಮೆರವಣಿಗೆಯ ಜವಾಬ್ದಾರಿಯನ್ನ ತಗೊಂಡು ಊರವರ ಸಹಕಾರದೊಂದಿಗೆ ಮೆರವಣಿಗೆಯನ್ನ ಮಾಡ್ತಾ ಬಂದ್ರು.
ಕಣ್ಣ ಬಿಡುವ ಜ್ಯೋತಮ ತಾಯಿ ಇಂದೋಗಿ ಮುಂದೆ ಬರಬೇಕು.
ಹಂಗೆ ಇರಿ, ಹಂಗೆ ಇರಿ, ಒಂದು ನಿಮಿಷ, ಒಂದು ನಿಮಿಷ.
ಕಥಾಗೋಷ್ಠಿ ಮೊದಲಾದ ಚಟುವಟಿಕೆಗಳಿವೆ. ವಿಚಿತ್ರವೇನೆಂದರೆ ಇಂತಹ.
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಊಟಕ್ಕಂತ ಬಂದ್ವಿ. ನಮ್ಮ ಕಟ್ಟೆಹಕ್ಕಲು ಸ್ಕೂಲವರು ತುಂಬ ಚೆನ್ನಾಗಿ ಬಂದವರಿಗೆಲ್ಲ ಊಟದ ವ್ಯವಸ್ಥೆ ಮಾಡಿದ್ದಾರೆ. ನಾನು ಊಟ ಮಾಡಿಕೊಂಡು ಮನೆ ಕಡೆ ಹೊರಟೆ. ನಂದು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಬಾಯ್ ಬಾಯ್, ಟಾಟಾ.